Hi hello ನಮಸ್ಕಾರ. ನೋಡುತ್ತಿರುವಂತಹ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ಇವತ್ತಿನ ಈ ವಿಡಿಯೋ ಮಾಡಿದ ಉದ್ದೇಶ ಏನಂದರೆ, ನಿಮಗೆ ಗೊತ್ತಿರಬಹುದು, ಒಂದು ಎರಡು ದಿನದಿಂದ ಫುಲ್ ಸಾಮಾಜಿಕ ಜಾಲತಾಣಗಳಲ್ಲಿ ಸುದ್ದಿ ಸುದ್ದಿ ಮೇಲೆ ಸುದ್ದಿ ಸುದ್ದಿ ಮೇಲೆ ಸುದ್ದಿ ಆಗ್ತಾ ಉಂಟು. ಯಾರ್ದು ಅಂತ ನೀವು ನೆನೆಸ್ಬೋದು. ಫಸ್ಟಿಗೆ ನಾವು ವಿಡಿಯೋ ನೋಡುವ, ನಂತರ ನಾವು ಮಾತಾಡುವ ಅಂತ ಹೇಳಿ. ನೀವು ನೋಡ್ಬೋದು, ಈಗ ನಿಮಗೆ ಹಾಕಿದ್ದೇನೆ. ಇದು ಏನಾಗ್ತಿದೆ ಅಂದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲ ಕಡೆಯಲ್ಲಿ ಇದುವೇ ಸುದ್ದಿ ಇದುವೇ ಸುದ್ದಿ ಅಂತ ಹೇಳ್ಬೋದು. ಯಾಕಂದರೆ ಇದು ಇಷ್ಟ ತನಕ ಆಗಿರಲಿಲ್ಲ. ವಿಷಯ ಏನಂದರೆ, ವಿಜಯಲಕ್ಷ್ಮಿ ವಿಜಯಲಕ್ಷ್ಮಿ ದರ್ಶನ್ ಇವರು ಒಂದು ಪೋಸ್ಟ್ ಹಾಕಿರ್ತಾರೆ, ಮೂರು ಜನರದು. ಅವರು ಅವರ ಹಸ್ಬೆಂಡ್ ದರ್ಶನ್ ಮತ್ತು ಅವರ ಮಗಂದು ಫೋಟೋ ಹಾಕಿರ್ತಾರೆ. ಇದು ಆಗಿ ಒಂದು ಒಂದು ಗಂಟೆ ಆದಮೇಲೆ ಪವಿತ್ರ ಗೌಡ ಇವರು ಇನ್ನೊಂದು ರಿಲೀಸ್ ಮಾಡ್ತಾರೆ. ನಿಮ್ಗೆ ಈಗ ಕಾಣ್ತಿರ್ಬೋದು ವಿಡಿಯೋ, ಅದು ರಿಲೀಸ್ ಮಾಡ್ತಾರೆ. ಮಾಡಿದ ನಂತರ ಫುಲ್ ಅದರಲ್ಲಿ ಅವರಿಗೆ ಫೈಟ್ಸ್ ಆಗಲಿಕ್ಕೆ ಸ್ಟಾರ್ಟ್ ಆಗಿರ್ ಸ್ಟಾರ್ಟ್ ಆಗಿದೆ, ನಿಮಗೆ ಗೊತ್ತಿರ್ಬೋದು. ಇದು ಎಂತ ಆಗ್ತಿದೆ ಅಂತ ಎಲ್ಲ ಜನರಿಗೆ ಫುಲ್ ಕನ್ಫ್ಯೂಷನಲ್ಲಿದ್ದಾರೆ. ಎಂತ ಆಗ್ತಿದೆ? ಸಡನ್ ಒಂದು ವಿಡಿಯೋ ಹೀಗೆ ಹರಿತಾಡಿರುವಾಗ ಸಾಮಾಜಿಕ ಜಾಲತಾಣಗಳಲ್ಲಿ ಓ ಮೈ ಗಾಡ್ ಇದು ಎಂತ ಆಗ್ತಿದೆ ಅಂತ ಎಲ್ಲರಿಗೆ ಫುಲ್ ಕನ್ಫ್ಯೂಷನಲ್ಲೇ ಇದ್ದಾರೆ ಅಂತ ಹೇಳ್ಬೋದು ಜನಗಳು. ಪ್ಲಸ್ ಇನ್ನೊಂದು ಏನಂದರೆ, ನಿಮ್ಗೀಗ ಎದುರು ನಿಮಗೆ ಸ್ಕ್ರೀನಲ್ಲಿ ಕಾಣ್ತಿರ್ಬೋದು, ಪವಿತ್ರ ಗೌಡ ಅವರು ಅವರ ಒಂದು ಮಾತು ಅಂದರೆ ಅವರದ್ದು ಏನೆಲ್ಲ ಪ್ರಾಬ್ಲಮ್ಸ್ ಉಂಟು ಅವರು ಹೇಳಿದ್ದಾರೆ. ನಾನು ಪವಿತ್ರ ಗೌಡ, ನನ್ನ ಮಗಳು ಖುಷಿ ಗೌಡ, ನಾನು ಸಂಜಯ್ ಎಂಬ ವ್ಯಕ್ತಿಯನ್ನು ಮದುವೆಯಾಗಿದ್ದು ನಂತರ ಖುಷಿ ಗೌಡ ಹುಟ್ಟಿರುತ್ತಾಳೆ. ನಮ್ಮ ಲೈಫ್ನಲ್ಲಿ ಉಂಟಾದ ಪ್ರಾಬ್ಲಮ್ಸಿಂದ ನಾನು ಸಂಜಯ್ ಅವರಿಂದ ಡಿವೋರ್ಸ್ ಪಡೆದಿದ್ದೇನೆ. ಇಲ್ಲಿಯವರೆಗೂ ಹೇಳಿಲ್ಲ. ನಾನು ಹಾಗೂ ದರ್ಶನ್ ಶ್ರೀನಿವಾಸ್ ರವರು ಕಳೆದ ಹತ್ತು ವರ್ಷಗಳಿಂದ ಜೊತೆಯಲ್ಲಿ ಸಂತೋಷವಾಗಿದ್ದೇವೆ. Please note this, I am not here for any own personal needs and agents. It's all easy. ಈ ವಿಷಯ ವಿಜಯಲಕ್ಷ್ಮಿ ಅವರಿಗೂ ಮೊದಲೇ ತಿಳಿದಿರುತ್ತದೆ. ಈ ವಿಚಾರವಾಗಿ ವಿಜಯಲಕ್ಷ್ಮಿ ಅವರೇ ನನಗೆ ಹಲವಾರು ಸಾರಿ ಕಾಲ್ ಮಾಡಿ ನನ್ನ ಬಳಿ ಮಾತನಾಡಿದ್ದು. ವಿಜಯಲಕ್ಷ್ಮಿ ಅವರಿಗೆ ಯಾವುದೇ ರೀತಿಯ ನನ್ನ ಡಿವೋರ್ಸ್ ಡಾಕ್ಯುಮೆಂಟ್ಸ್ ಸಮಯ ಬಂದಾಗ ನಾನು ಹಂಚಿಕೊಳ್ಳುತ್ತೇನೆ. ನನಗೆ ಬೇಸರ ಉಂಟು ಮಾಡಿದ್ದೆ. ನನ್ನ ಹಾಗೂ ನನ್ನ ಟೀನೇಜ್ ಮಗಳಾದ ಖುಷಿ ಗೌಡಳ ಬಗ್ಗೆ ವಿಜಯಲಕ್ಷ್ಮಿ ದರ್ಶನ್ ನಿಂದಿಸುವುದು ನನಗೆ ಮಾನಸಿಕ ನೋವು ಉಂಟು ಮಾಡಿದೆ. ನನ್ನ ಪೋಸ್ಟ್ ಮಾಡುವ ಹಕ್ಕು ಯಾರಿಗೂ ಇರುವುದಿಲ್ಲ. ಈ ಮೂಲಕ ನಾನು ಹೇಳುವುದೇನೆಂದರೆ, ನನಗೂ ಲೀಗಲ್ ಆಕ್ಷನ್ ತೆಗೆ ಕಾರಣ ನಾನು ನನ್ನನ್ನು ಪ್ರೀತಿಸುವವರ ಜೊತೆ ಸಂತೋಷವಾಗಿರಬೇಕೆಂದು ನಿಶ್ಚಯಿಸುತ್ತೇನೆ. I hope you all know about problems between them, please recall it ಅಂತ ಹಾಕಿದ್ದಾರೆ. ಇದು ಎಲ್ಲರಿಗೆ ಒಂದು ಲಕ್ಕ, ಇದೇನು ಫುಲ್ ಟರ್ನಿಂಗ್ ಪಾಯಿಂಟ್ ಅಂತ ಆಗಿರ್ಬೋದು. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ದರ್ಶನ್ ಅವರದ್ದು ಕ್ರಾಂತಿ ರಿಲೀಸ್ ಆಗಿ ಫುಲ್ ಹಿಟ್ ಆಗಿದೆ. ಬಟ್ ಅದು ಆದ ನಂತರ ಇದೊಂದು ಸಿ ಏನು ವಿಷಯ ಅಂತ ನಮಗೆ ಗೊತ್ತಾಗ್ತಿಲ್ಲ ಗೈಸ್. ನೀವು ಎಂತಾದರೂ ನಿಮಗೆ ಅರ್ಥ ಆಗಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Love you all.